ಓಕೆ, ಕ್ಷೇತ್ರದಿಂದ ಒಂದು ಪ್ರಸಾದ ರೂಪದಲ್ಲಿ ಮಂಜುನಾಥ ಸ್ವಾಮಿಯ ಒಂದು ಪ್ರಸಾದ ಬಂದಿದೆ. ಆದಷ್ಟು ಬೇಗ ಅವರು ಗುಣ ಆಗಿ ಮೊದಲನಾಗಿ ಆಗಲಿ. ಅದಕ್ಕೆ ಕ್ಷೇತ್ರದ ವತಿ
ಕೊಡ್ತೀನಿ ನಾನು ತೋರಿಸ್ತೀನಿ ಹೇಗೆ ಅಂತ. ಅಂದರೆ ಮೈಯಲ್ಲೆಲ್ಲ ಬೆರೆಸೋಕೆ ಸಾಧ್ಯತೆ ಇರುತ್ತೆ, ಅದಕ್ಕೋಸ್ಕರ. ಇದೀಗ ಹೇರ್ ಬಿಟ್ಟಿದೆ ಅಲ್ವಾ?
ಇದು ಅಂದ್ರೆ ಮಂದ ಇಲ್ಲ.
ಹಾಂ, ಇದರಲ್ಲಿ ನೀರು ತುಂಬಿಸಿ ಮುಳುಗಿಸ್ಬೇಕು. ಅಂದರೆ ಆ ಕಡೆ ಈ ಕಡೆ ಆಡುವಾಗ ಸ್ಕಿನ್ ಮೇಲೆ ಗಾಯ ಆಗಲ್ಲ, ಅದಕ್ಕೋಸ್ಕರ.
ಆಗಲ್ಲ. ಇವಾಗ ಮಾತ್ರೆ ಹಾಕಿದ್ದಾರೆ.
ನಮ್ಮ ನಿದ್ರೆ
ಪುನೀತ್ ಪುನೀತ್
ಅವನು ಇಷ್ಟು ಆಡ್ತಾ ಇರಲಿಲ್ಲ ಮೊನ್ನೆ ನಾವು ಹಾಸ್ಪಿಟ್ಲ್ ಹೋದಾಗ.
ದಿನ ಹೋದಾಗ ಸ್ವಲ್ಪ ಸ್ವಲ್ಪ
ಹ್ಮ್ ಹ್ಮ್ ಜೇನುತುಪ್ಪ ತಗೊಂಡಿದ್ದೀರಾ?
ಸ್ವಲ್ಪ ಸ್ವಲ್ಪ ಈಗ ನೀವು ಬಂದು ಇದು ಮಾಡಿ
ಬಿಸಿ ಇದೆ.
ಜೇನುತುಪ್ಪ ಎಲ್ಲ ಇಟ್ಟರೆ ತಿಂತಾನೆ.
ಹ್ಮ್ ಇದ್ ಮಾಡ್ತಾನಾ?
ಹ್ಮ್ ತಿಂತಾನೆ. ಇವಾಗ ಎಂಜಲೆಲ್ಲ ಈಚೆ ಬರಲ್ಲ, ನುಂಗ್ತಾನೆ.
ನುಂಗ್ತಾನಲ್ವಾ? ಹ್ಮ್ ಸ್ವಲ್ಪ ಕಣ್ಣತ್ರ ಎಲ್ಲ ಸ್ವಲ್ಪ ಇದು ಮಾಡಿ
ಡ್ರಾಪ್ಸ್ ಹಾಕ್ತಿರ್ತಾರಲ್ಲ, ವಾಶ್ ಆಗಿದೆ.
ಆಗ್ತಾರ. ಅದೇ ಅದೇ. ಹ್ಮ್ ಆಗ್ತಾನ.
ವಾಶ್ ಮಾಡಿ
ಇದೆಯಾ?
ಹಾ,
ಸಣ್ಣ ಆಗಿತ್ತು
ಮೆಡಿಸಿನ್ಸ್ ಅಲ್ಲಿ ಇದೆಯಾ?
ಹಾಂ, ಮೆಡಿಸಿನ್ಸ್ ಇದೆ ಸರ್.
ಏನು ಇದು ಗ್ಲುಕೋಸ್
ಗ್ಲೂಕೋಸ್ ಇಲ್ಲ, ನಿನ್ನೆ ಮಾತ್ರ ಇವಾಗ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀವಿ. ನೈಟ್
ನೈಟ್.
ಡಿಸ್ಚಾರ್ಜ್ ನಿನ್ನೆ ಮಾಡಿದ?
ನೈಟ್ ಮಾಡ್ಕೊಂಡು
ಹ್ಮ್
ಹ್ಮ್ ನಿನ್ನೆ ನೈಟ್ ಬಂದಿರೋದು ಅವರು.
ಇಪ್ಪತ್ತು ದಿವಸ ಆಗಿತ್ತು ಸಿ ವಿ ಹಾಸ್ಪಿಟಲ್ ಹೋಗಿ.
ಅಲ್ಲಿನ ಎನ್ ಎಚ್ ಅಲ್ಲಿ ಒಂದು ತಿಂಗಳು ಮೇಲೆ ಒಂದು ವಾರ ಮೇಲೆ.
ಈ ಇಂಜ್ ಬರ್ತಾರೆ ಡೈಲಿ?
ಹ್ಮ್ ಎಲ್ಲ
ಇಂಜೆಕ್ಷನ್ ಏನಿಲ್ಲ ಸರ್ ಈಗ.
ಏನಿಲ್ಲ,
ಹಾಂ, ಬರೀ ಮಾತ್ರೆ.
ಇಂಜೆಕ್ಷನ್ ಅಂದ್ರೆ ಏನಾದ್ರು ಜ್ವರ ಅಂದ್ರೆ ಅಷ್ಟೇ.
ಅಂತ ಟ್ಯಾಬ್ಲೆಟ್ ತಿಂತಾನ?
ಇವಾಗ ಟ್ಯಾಬ್ಲೆಟ್
ಇಲ್ಲ ಸರ್, ಪುಡಿ ಮಾಡಿ.
ಪುಡಿ ಮಾಡಿ ಗಂಜಿ ಎಲ್ಲ ಹಾಕ್ತಾರೆ.
ಗಂಜಿ ಎಲ್ಲ ಹಾಕೊಂಡು ಗಂಜಿ ಎಲ್ಲ ಕುಡಿತಾರೆ.
ಹ್ಮ್
ಪೈಪಲ್ಲಿ
ಹ್ಮ್ ಮೂರ್ ಅವರ್ಗೆ ಒಂದ್ಸರಿ ಗಂಜಿ.
ಗಂಜಿ ಕೊಡ್ತೀವಿ.
ಹ್ಮ್ ಎಲ್ಲ ಥರದ ಗಂಜಿ.
ಹ್ಞೂ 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 ಏನು ಶಾಲೆಗೆ ಹೋಗ್ತಾ ಇದ್ದಾನೆ?
ಹೌದು sir.
ಎಷ್ಟು
First year degree.
ಮಗ ಒಬ್ಬನೇ
ಹ್ಮ್
ಕೊಟ್ಟಿದ್ದಾರಾ ಫುಡ್ಡಿಂದೆಲ್ಲ ಅದರಲ್ಲಿ?
ಗಂಜಿ ಹ್ಮ್ ಗಂಜಿ ಎಲ್ಲ ಕೊಡ್ತಾರೆ. ಹ್ಮ್ ಅಂದ್ರೆ ಅವನ್ಗೆ ಸ್ವಲ್ಪ ಮೂಮೆಂಟ್ ಬಂದ್ಬಿಟ್ರೆ ಅವೆಲ್ಲ ಇದು.
ಇದೆಲ್ಲ ಅವರೇ ಬಂದು ಚೆಕ್ ಮಾಡಿದ ಡಾಕ್ಟರ್ಸ್?
ಇಲ್ಲ, ಡಾಕ್ಟ್ರ್
ಇಲ್ಲ ಸರ್.
ಹಾಂ,
ಇಲ್ಲಿ ನರ್ಸು ಇದ್ದಾರೆ, ನಮ್ಮ ಹುಡುಗ ನೋಡ್ತಾರೆ.
ನೋಡ್ಕೊಳ್ತಾರೆ, ನರ್ಸ್ ನೋಡ್ಕೊಳ್ತಾರೆ.
ಹ್ಞೂ,
ಹ್ಮ್ ನರ್ಸ್ ಇಟ್ಟಿದ್ದೀವಿ.
ಹ್ಮ್
ಎಷ್ಟು ಖರ್ಚಾಯಿತು?
ಎಲ್ಲ ಟೋಟಲ್ ಹದಿನೈದರ ಮೇಲೆ ಬಂದಿದೆ.
ಹದಿನೈದು ಲಕ್ಷ. ಇಲ್ಲಿ ಸಾಯಿ ಹಾಸ್ಪಿಟ್ಲಲ್ಲಿ
ಇಲ್ಲ, ಸಾಯಿ ಬಿಟ್ಟು
ನಾರಾಯಣ.
ಎನ್ ಎನ್ ಎಚ್ ಅಲ್ಲಿ ಮತ್ತೆ C B Hospital ಎಲ್ಲ ಸೇರಿ ಹದಿನೈದು ಮೇಲೆ.
ನಾರಾಯಣ, ತಿರ್ಗಿ C V hospital. ಹ್ಞೂ
ಹ್ಮ್
ಮತ್ತೆ ಸ್ವಲ್ಪ ಮೂಮೆಂಟ್ ಬಂದ ತಕ್ಷಣ ಬಂದು ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತ.
ಟ್ರೀಟ್ಮೆಂಟ್ ಶುರು ಮಾಡೋಣ. ಈಗ ಟ್ರೀಟ್ಮೆಂಟ್ ಮೂವ್ ಆಗೋ ತನಕ ಇಲ್ಲಿ ಇಡಿಯಲ್ಲಿ
ಹಾಂ, ಇವಾಗ ಏನಂದ್ರೆ ನಾವು ಕರೆದಿದ ತಕ್ಷಣ ಅವ್ನು ತಿರುಗಿ ನೋಡಬೇಕು, ನಾವು ಕೈ ಹಿಡಿ ಅನ್ನೋಷ್ಟರಲ್ಲಿ ಹಿಡಿಬೇಕು, ಆ ಥರ ಮೂಮೆಂಟ್ ಬಂದ ತಕ್ಷಣ.
ಹ್ಞೂ
ಮಾಡ್ತಾ ಇಲ್ಲ ನಾವು,
ಇವಾಗ ಅವನು ನೋವುಗಳೆಲ್ಲ ಗೊತ್ತಾಗ್ತೈತೆ, ಆ ಥರ ಗೊತ್ತಾಗ್ತೈತೆ.
ಗೊತ್ತಾಗ್ತಿದೆ. ಹ್ಞೂ,
ಈಗ ಗೊತ್ತಾಗ್ತಾ ಇದೆ ಸರ್.
ನಾವು ಕರೆದಿದ್ದು
ಈಗ ಅಂದರೆ ಸ್ಕಿನ್ ಇದು ಇದು ಗೊತ್ತಾಗಿದೆ ಅವನಿಗೆ. ಇದು ಇಷ್ಟವರೆಗೆ
ಹ್ಮ್ ಇವಾಗ ಏನ್ ನಾವು ಮುಟ್ಟಿದ್ರೆ ನೋವುಗಳೆಲ್ಲ ಗೊತ್ತಾಗ್ತೈತೆ. ನಾವು ಕರೆದಿದ ತಕ್ಷಣ ನೋಡ್ಬೇಕು, ಆ ಥರ ಬಂದಾಗ ನಾವು ಹ್ಮ್
ಬಂದರೆ ರಿಯಾಕ್ಷನ್ ಆಗುತ್ತೆ ಅಂತೇಳಿ. ಅಂದರೆ ನಿಮ್ಮ ಇದಕ್ಕೆ ಸಪೋರ್ಟ್ ಕೊಡ್ತಾ ಇದೆ ಬಾಡಿ ಅಂತೇಳಿ ಆಗುತ್ತೆ.
ಹಾ ಬರ್ತಿದೆ.
ಈಗ ಬಾಡಿ ಸಪೋರ್ಟ್ ಕೊಡ್ತಾ ಇಲ್ಲ,
ಈಗ ಈಗೀಗ ಸ್ವಲ್ಪ
ಹ್ಮ್
ಹ್ಮ್
ಕೊಡ್ತಾ ಇದೆ.
ರೆಸ್ಪಾನ್ಸ್ ಮಾಡ್ತಿದೆ ಸರ್.
ಇವಾಗ ಹ್ಮ್
ಹ್ಞೂ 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 ಇದು ಆಗಿ ಎಷ್ಟು ಟೈಮ್ ಆಯಿತು?
ಸರ್, ಇದು ಆಗಿ ಒಂದೂವರೆ ತಿಂಗಳಾಗಿದೆ.
ಯಾವುದು ಹಾವು ಯಾವುದು?
ಅದು
ಹೇಳಬಾರ್ದಂತೆ ಸರ್ ಅವರು.
ಹೇಳ್ಬಾರ್ದು
ಹೇಳಬಾರ್ದಾ?
ಸುಬ್ರಹ್ಮಣ್ಯ,
ಹೇಳ್ಬಾರ್ದು
ಹ್ಞೂ
ಹಾಂ, ಹೇಳಬಾರ್ದು.
ಸುಬ್ರಹ್ಮಣ್ಯ ಸರ್.
ಓಕೆ, ಹಾಂ ಹಾಂ ಅದೇ ಅದೇ ಅಲ್ಲ.
ಹ್ಞೂ ಹೆದರ್ಕೊಂಡೇ
ಹ್ಞೂ ಹ್ಞೂ
ನಾನು ಹೇಳ್ಬಿಟ್ಟೆ ಅವತ್ತು ಹೇಳ್ಬಾರ್ದಂತೆ.
ಇದಾಗಿದಲ್ಲ, ಹೆದರ್ಕೊಂಡು
ಹೇಳ್ಬಾರ್ದು.
ಅದು ಅವನಿಗೆ ಕೇಳಿಸುತ್ತಲ್ಲ ಅದಕ್ಕೆ.
ಹಾಂ, ಅವ್ರಿಗೆ ಹಾಂ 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 ಮೆಂಟಲಿ ಅಪ್ಸೆಟ್ ಆಯಿತು.
ಹ್ಞೂ
ಓಕೆ,
ಈಗ ಸ್ವಲ್ಪ ಸ್ವಲ್ಪ ಕಣ್ಣು ಬಿಡೋದು.
ವಾಟರ್ ಬಾಟಲ್ ಅದರ ಮೇಲ್ಗಡೆ ಹಾಕಿ, ಇದರ ಮೇಲ್ಗಡೆ ಯಾವುದು ಹಾಕುದು ಬೇಡ. ಉತ್ತರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರ ಅಧ್ಯಕ್ಷರು ಧರ್ಮಸ್ಥಳದ ಧರ್ಮಾಧಿಕಾರಿದಂಥ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರ ಶುಭಾಶೀರ್ವಾದಗಳನ್ನು ಬೇಡಿಕೊಳ್ಳುತ್ತಾ, ಇವತ್ತು ನಾವು ಕಂಬಳಿಪುರ ಗ್ರಾಮದಲ್ಲಿ ಇಚ್ಚಂಗೂರು ಇಚ್ಚಂಗೂರು ಹೆಸರು ದೇವರಾಜ್ ದೇವರಾಜ್ ಅವರ ಮಗ ಆಕಸ್ಮಿಕವಾಗಿ ಅಪಘಾತದಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿದ್ದು, ಭಾಳಷ್ಟು ಒಂದು ಸುಮಾರು ಹದಿನೈದರಿಂದ ಹದಿನೆಂಟು ಲಕ್ಷ ರೂಪಾಯಿ ಅವರು ಖರ್ಚು ಮಾಡಿದ್ದಾರೆ.
ದೇವರಾಜ್.
ಇವತ್ತು ಬಡತನದಲ್ಲಿರುವಂಥ ಕುಟುಂಬಗಳಿಗೆ ಇವತ್ತು ಇಂತಹ ಆರೋಗ್ಯ ಸಮಸ್ಯೆಗಳು ಬಂದಾಗ ಅವರ ಜೀವನ ಸಾಗಿಸಲಿಕ್ಕೂ ಭಾಳಷ್ಟು ಕಷ್ಟ ಇದೆ. ಈ ಇದನ್ನು ಗಮನಿಸಿಕೊಂಡು ಇವತ್ತು ಪೂಜ್ಯರು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಸುರಕ್ಷಾ ಮತ್ತು ಆರೋಗ್ಯ ರಕ್ಷೆ ಎನ್ನುವಂಥದ್ದು ನಮ್ಮ ಸ್ವಸಹಾಯ ಸಂಘ ಸದಸ್ಯರಿಗೆ ಮಾಡಿ ಅವರ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿಕ್ಕೆ ಬೇಕಾಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬೇಕಾದಂಥ ಎಲ್ಲ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ಐವತ್ತು ಲಕ್ಷ ಜನ ಇವತ್ತು ನಮ್ಮ ಆರೋಗ್ಯ ರಕ್ಷಾ ಮತ್ತು ಸಂಪೂರ್ಣ ಸುರಕ್ಷೆ ಮಾಡಿ ಆಸ್ಪತ್ರೆಯಲ್ಲಿ ಏನಾದರೂ ಸಮಸ್ಯೆ ಆದಾಗ ಅದಕ್ಕೆ ಉಚಿತವಾದಂಥ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸಗಳಾಗುತ್ತೆ. ಇನ್ನು ಕೆಲವರು ಕಾರಣಾಂತರದಿಂದ ಕೆಲವು ಸಂದರ್ಭದಲ್ಲಿ ಆರೋಗ್ಯ ರಕ್ಷೆ ಮಾಡಲಿಕ್ಕಾಗಲಿಲ್ಲ ಅಥವಾ ಸಂಪೂರ್ಣ ಸುರಕ್ಷೆ ಮಾಡಲಿಲ್ಲ, ಮನೆಯವರಿಗೆ ಮಾಡಿದ್ದಾರೆ, ಮಕ್ಕಳಿಗೆ ಆಕಸ್ಮಿಕವಾಗಿ ತೊಂದರೆ ಆದಾಗ, ಇಂತಹ ದುರ್ಘಟನೆಗಳಾದಾಗ ಖಂಡಿತ ಅದನ್ನು ನಿವಾರಣೆ ಮಾಡಲಿಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಕ್ಷೇತ್ರದ ಮುಖಾಂತರ ನಾವು ಕ್ರಿಟಿಕಲ್ ಇನ್ಲೆಸ್ ಫಂಡ್ ಅಂತ ಹೇಳಿ ಮಾಡಿ ಸುಮಾರು ಒಂದು ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ತನಕದ ಸಹಾಯಧನವನ್ನು ಇವತ್ತು ನಾವು ಮಾಡಿ ಕೊಡ್ತಾ ಇದ್ದೇವೆ. ಸುಮಾರು ಒಂದು ಒಂದು ಸಾವಿರಕ್ಕೂ ಮಿಕ್ಕಿ ಕುಟುಂಬಗಳಿಗೆ ಇವತ್ತು ನಾವು ಈ ಒಂದು ಕ್ರಿಟಿಕಲ್ ಇಲ್ನೆಸ್ ಫಂಡನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಅದೇ ರೀತಿ ದೇವರಾಜ್ ಅವರ ಮಗನಿಗೆ ಇಂಥ ಆಕಸ್ಮಿಕವಾದಂತಹ ಘಟನೆಗೆ ಆಸ್ಪತ್ರೆಯ ಚಿಕಿತ್ಸೆಗೋಸ್ಕರ ಸುಮಾರು ನಲವತ್ತು ಸಾವಿರ ರೂಪಾಯಿಯನ್ನು ಪೂಜ್ಯರು ಮಂಜೂರಾತಿ ಮಾಡಿದರೆ, ಅದರ ಜೊತೆಯಲ್ಲಿ ಒಂದು ವಾಟರ್ ಬೆಡ್ಡನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ. ನಮ್ಮ ನಿರೀಕ್ಷೆ ಅಷ್ಟೇ, ಅವರು ಬೇಗ ಆರೋಗ್ಯವಾಗಿ ಬರಲಿ, ಮೊದಲನಾಗಿ ಅವರು ಆರೋಗ್ಯವಂತರಾಗಿ ಅವರ ಜೀವನ ಸಾಗಿಸುವಂಥ ಕೆಲಸ ಆಗಲಿ. ಅದೇ ರೀತಿ ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ, ನಮ್ಮ ಗ್ರಾಮಸ್ಥರಿಗೆ ಯೋಜನೆಯ ಸೌಲಭ್ಯಗಳು ಇವತ್ತು ಬೇಕಾದಷ್ಟು ಕಾರ್ಯಕ್ರಮಗಳು ಸಂಸ್ಥೆಯಲ್ಲಿದೆ. ಅಂತಹ ಅನಿವಾರ್ಯ ಕ್ರಿಟಿಕಲ್ ಸಂದರ್ಭ ಇದ್ದಾಗ ನಮ್ಮ ಕಾರ್ಯಕರ್ತರನ್ನು ಭೇಟಿಯಾಗಿ ಮಾಹಿತಿ ಕೊಟ್ಟಲ್ಲಿ ಖಂಡಿತ ಸಂಸ್ಥೆಯಿಂದ ಸಿಗುವಂಥ ಸೌಲಭ್ಯಗಳನ್ನು ನಾವು ಕೊಡಲಿಕ್ಕೆ ಸಂಸ್ಥೆ ತಯಾರಿಗಿದ್ದೆ. ಸಂಸ್ಥೆಯ ಯೋಜನೆಯ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವಂಥದ್ದೇ ನಮ್ಮ ಧ್ಯೇಯ ಉದ್ದೇಶ ಆಗಿದೆ. ಅದು ಎಲ್ಲ ವಿಭಾಗದಲ್ಲಿ ಕೂಡ ನಾವು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಬಂದಿದ್ದೇವೆ. ನಮ್ಮ ಸಂಸ್ಥೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ಇವತ್ತು ಪೂಜ್ಯರ ಒಂದು ಆಶ್ರಯದಿಂದ, ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದದಿಂದ ಆ ಕುಟುಂಬದ ಏನು ಸೌ ಅವರ ಮಗ ಹುಷಾರಾಗಿ ಬರಲಿ ಅಂತೇಳಿ ನಾವು ಆಶಿಸುತ್ತಾ ವಂದನೆ.
ಇದು ತೋಟದಲ್ಲಿ ತೋಟ ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಹುಳ ಮುಟ್ಟಿ ಕೋಮಾಕ್ಕೆ ಹೋಗಿದ್ದಾರೆ. ಅದನ್ನ ಹಾಸ್ಪಿಟ್ಲಲ್ಲಿ ಸೇರಿಸಿ ಸುಮಾರು ಖರ್ಚಾಗಿದೆ. ಈಗ ನಮ್ಮ ಧರ್ಮಸ್ಥಳ ಸಂಘದಿಂದ ನಲ್ವತ್ತು ಸಾವಿರ ರೂಪಾಯಿ ಪರಿಹಾರಧನ ಕೊಟ್ಟಿದ್ದಾರೆ, ಏರ್ ಬೆಡ್ ಕೊಟ್ಟಿದ್ದಾರೆ. ಇಂಥ ಪ
ಕಷ್ಟ ಕಾಲದಲ್ಲಿ ಈ ಥರ ಸಂಘ
ಕಷ್ಟ ಕಾಲದಲ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ.
ಮಾಡಿದ್ದಾರೆ.
ಈ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದಗಳೊಂದಿಗೆ ಪರಮ ಪರಮಪೂಜ್ಯ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇದು ನಮ್ಮ ಪಕ್ಕದ ಗ್ರಾಮದ ಕೊಡ್ಲಿಪುರ ಗ್ರಾಮದ ದೇವರಾಜಣ್ಣವರ ಮಗನಿಗೆ ಹುಳಮುಟ್ಟಿ ಒಂದು ಸಮಸ್ಯೆ ಆದ ಕಾರಣ ಅವರಲ್ಲಿ ಮನವಿ ಮಾಡಿಕೊಂಡಾಗ ಅವರೊಂದು ಕ್ಷೇತ್ರದ ಅಭಿವೃದ್ಧಿ
ಫಂಡಿಂದ.
ಫಂಡಿಂದ ಒಂದು ನಲ್ವತ್ತು ಸಾವಿರ ರೂಪಾಯಿ ಮೊತ್ತದ ಮೊತ್ತದ ಕ ಗೌರವಧನವನ್ನು ಕೊಟ್ಟು ಮತ್ತು ಒಂದು ವಾಟರ್ ಬೆಡ್ ಕೊಟ್ಟು ಬೇಗ ಗುಣಮುಖರಾಗಲಿ ಅಂತೇಳಿ ಮನ್ ಮಂಜುನಾಥ ಸ್ವಾಮಿ ಹತ್ರ ಅರ್ಸ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದಾಗಿ ಅವರ ಹೆಚ್ಚಿನ ಚಿಕಿತ್ಸೆಗೆ ಇನ್ನಷ್ಟು ನೆರವು ಬೇಕಾಗಿರೋದ್ರಿಂದ ಯಾರೇ ಆಗಲಿ ಒಂದು ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಪುನೀತ್ನಿಗೆ ಒಂದು ಆರೋಗ್ಯ ಬಗ್ಗೆ ಕರುಣಿಸಲಿ ಅಂತೇಳಿ ಮಂಜುನಾಥ ಸ್ವಾಮಿಯಲ್ಲಿ ಬೇಡಿಕೊಂಡು ಬೇಗ ಆದಷ್ಟು ಬೇಗ ಗುಣಮುಖರಾಗಿ ನಮ್ಮ ಥರ ಓಡಾಡಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ.